ಹಾಯ್, Kavi cooking ಸ್ವಾಗತ. ಬನ್ನಿ ಇವತ್ತು ಸ್ಮೂತ್ ಆಗಿರೋ Rava laddu ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಗೋಡಂಬಿ ಮತ್ತು ದ್ರಾಕ್ಷಿ ರೆಡಿ ಮಾಡಿಟ್ಕೊಳ್ಳಿ. ಒಂದು ದಪ್ಪ ಇರೋ ಕಡಾಯಿ ತೊಗೊಳ್ಳಿ, ಅದಕ್ಕೆ ಮೂರು ಸ್ಪೂನಷ್ಟು ತುಪ್ಪ. ತುಪ್ಪ ಸ್ವಲ್ಪ ಕಾದ್ಮೇಲೆ ಬಿಸಿ ಆಗಬೇಕು ಸ್ವಲ್ಪ. ಅವಾಗ ಗೋಡಂಬಿ ಹಾಕ್ಕೊಂಬಿಡಿ. ಸ್ವಲ್ಪ ಕೆಂಪು ಕಲರ್ ಬ ಸ್ವಲ್ಪ ಕೆಂಪಣ್ಣ ಬರಲಿ ಅದು. ತಕೊಂಡ್ಮೇಲೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿನೂ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳಿ. ರವೆ ನಾನಿಲ್ಲಿ ಎರಡು ಕಪ್ ರವೆ ತೊಗೊಂಡಿದ್ದೀನಿ. ರವಾಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತ ಬಿಸಿ ಮಾಡಬೇಕು. ನಾನಿಲ್ಲಿ ನಂದಿನಿ ತುಪ್ಪ ಬಳಸ್ತಾ ಇದ್ದೀನಿ. ಹಾಗೆ ಬಿಸಿ ಮಾಡ್ಕೊತಾನೆ ತುಪ್ಪ ಹಾಕ್ತಾನೆ ಬಿಸಿ ಮಾಡಬೇಕು. ಇವಾಗ ನೋಡಿರಿ, ನಾನು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ನಷ್ಟು ತೊಗೊಂಡಿದ್ದೀನಿ ಕೊಬ್ಬರಿ ತುರಿನ. ಅದ್ರ ಮೇಲೂ ಸ್ವಲ್ಪ ತುಪ್ಪ ಹಾಕ್ಕೊತಾನೆ ಬಿಸಿ ಮಾಡಬೇಕು. ಸಾಕಷ್ಟು. ಇಲ್ಲಿ ನೋಡಿರಿ, ಈ ಪಾಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಎರಡು ಕಪ್ ರವೆ ತೊಗೊಂಡಿದ್ದೀನಲ್ಲ, ಇಲ್ಲಿ ಮೂರು ಕಪ್ನಷ್ಟು ಸಕ್ಕರೆ ತೊಗೊತಾ ಇದ್ದೀನಿ. ಚೆನ್ನಾಗೆಲ್ಲ ಕರಗಬೇಕದು. ನೋಡಿ, ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕದು. ಒಂದು ಎಳೆ ಪಾಕ ಬರೋ ತನಕನೂ ಕುದಿಸ್ಬೇಕು. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡಿ ಅದರೊಳಗೆ. ನೋಡಿರಿ, ಇಲ್ಲಿ ನಾನು ಪಾಕ ತೋರಿಸ್ತಾ ಇದ್ದೀನಿ, ಎಳೆ ಪಾಕ ಯಾವ ಥರ ಇರಬೇಕಂತ. ಈ ದಾರದ ಥರ ಬಂದರೆ ಸಾಕು. ಇವಾಗ ರೆಡಿಯಾಗಿದೆ, ಕೆಳಗಿಳಿಸ್ದೆ. ನೋಡಿ, ರವೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ರವೆ ನಾವು ಹುರಿದಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಈ ಥರ ಒಂದು ಐದು ನಿಮಿಷ ಬಿಟ್ಬಿಟ್ರೆ ಸಾಕು, ಅದು ಡ್ರೈ ಆಗ್ತಾ ಡ್ರೈ ಆಗಿಬಿಡುತ್ತೆ. ಗೋಡಂಬಿ ದ್ರಾಕ್ಷಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿರಿ, Rava laddu ರೆಡಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ತುಂಬಾ ಸ್ಮೂತಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ತಿಳಿಸಿ.